ಹಲ್ಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ವಾಕ್ಯವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಯನ್ನು ಸಲ್ಲಿಸುವಳಾಗಿದ್ದೇನೆ. ನಾವೆಲ್ಲರೂ ಈ ದಿನ ಅನ್ನಳನ್ನು ಕುರಿತು ನಾವು ನೋಡೋಣ. 1 ಸಮುವೇಲ 1ನೇ ಅಧ್ಯಾಯ 2ನೇ ವಚನವನ್ನು ನಾವು ಧ್ಯಾನಿಸೋಣ. ಎಲ್ಕಾನನಿಗೆ ಅನ್ನಳು, ಪೆನಿನ್ನಳು ಎಂಬ ಇಬ್ಬರು ಹೆಂಡತಿಯರಿದ್ದರು. ಪೆನಿನ್ನಳಿಗೆ ಮಕ್ಕಳಿದ್ದರು, ಅನ್ನಳಿಗೆ ಇರಲಿಲ್ಲ. ಹಲ್ಲೆಲೂಯಾ. ನಾವು ಒಂದು ಎಲ್ಕಾನನನ್ನು ಕುರಿತು ನೋಡುವುದಾದರೆ ಎಲ್ಕಾನನಿಗೆ ಇಬ್ಬರು ಹೆಂಡತಿಯರು ಇರುವುದನ್ನಾಗಿ ನಾವು ಕಾಣಬಹುದು. ಪೆನಿನ್ನಳು ಮತ್ತು ಅನ್ನಳು ಎಂಬ ಇಬ್ಬರು ಹೆಂಡತಿಯರಿದ್ದರು. ಪೆನಿನ್ನಳಿಗೆ ಮಕ್ಕಳಿರುತ್ತೆ, ಬಟ್ ಅನ್ನಳಿಗೆ ಮಕ್ಕಳಿರುವುದಿಲ್ಲ. ಎಷ್ಟೋ ಸಮಯ ಪೆನಿನ್ನಳು ಅನ್ನಳನ್ನು ಚುಚ್ಚಿ ಮಾತನಾಡಿದರೆ, ರೇಗಿಸಿದರೆ, ಎಷ್ಟೋ ಸಮಯ ಪೆನಿನ್ನಳು ಮಾತ್ರ ಅಲ್ಲ, ಎಷ್ಟೋ ಸಮಯ ಸಂಬಂಧಿಕರಾಗಿರ್ಬೋದು, ಅಕ್ಕಪಕ್ಕದವರಾಗಿರ್ಬೋದು, ಅನ್ನಳನ್ನು ಹೀಯಾಳಿಸಿ ರೇಗಿಸಿ ಚುಚ್ಚಿ ಮಾತನಾಡಿರ್ತಾರೆ. ಆದರೆ ಅನ್ನಳಿಗೆ ಒಂದು ಬಹು ವೇದನೆ ಇರುತ್ತೆ ಆ ವಿಷಯವನ್ನು ಕುರಿತು. ನಾವು ಅದೇ ರೀತಿ ನಾವು ನೋಡುವುದಾದರೆ ಆ ಒಂದು ಫ್ಯಾಮಿಲಿ, ಎಲ್ಕಾನನ ಒಂದು ಕುಟುಂಬ ಪ್ರತಿ ವರ್ಷ ಸೇನಾಧೀಶ್ವರನಾದ ಯೆಹೋವನಿಗೆ ಯಜ್ಞವನ್ನು ಸಮರ್ಪಿಸಿ ಆತನನ್ನು ಆರಾಧಿಸುವುದಕ್ಕೋಸ್ಕರ ಶಿಲೋವಿಗೆ ಹೋಗ್ತಾ ಇರ್ತಾರೆ. ಪ್ರತಿ ವರ್ಷ ಹೋದಾಗಲೂ ಕೂಡ ಒಂದು ಪೆನಿನ್ನಳು ಅನ್ನಳನ್ನು ರೇಗಿಸ್ತಾ ಇರ್ತಾಳೆ. ನಾವು 1ನೇ ಅಧ್ಯಾಯ 6ನೇ ವಚನದಲ್ಲಿ ನಾವು ಕಾಣ್ಬೋದು, ಆಕೆಯನ್ನು ಪೆನಿನ್ನಳು ಚುಚ್ಚಿ ರೇಗಿಸಿ ಕೆಣಕಿ ಮಾತನಾಡ್ತಿರ್ತಾಳೆ. ಬಹಳವಾಗಿ ನೋವು ಉಂಟಾಗುತ್ತದೆ. ಯಾವಾಗೆಲ್ಲ ಪೆನಿನ್ನಳು ಅನ್ನಳಿಗೆ ಚುಚ್ಚಿ ಮಾತನಾಡುತ್ತಿದ್ದಳೋ ಅನ್ನಳಿಗೆ ಬಹು ವೇದನೆ ಉಂಟಾಗುತ್ತೆ. ನಮಗೂ ಕೂಡ ಅಷ್ಟೇ ಪ್ರೀತಿ ದೇವ್ರ ಮಕ್ಕಳೇ, ಎಷ್ಟೋ ಸಮಯ ಎಷ್ಟೋ ಜನರು ನಮ್ಮನ್ನು ನೋಡಿ ಚುಚ್ಚಿ ಹೀಯಾಳಿಸಿ ಮಾತನಾಡ್ಬೋದು. ಅನೇಕರ ಮಾತುಗಳಿಂದ ನಮಗೆ ವೇದನೆ ಉಂಟಾಗಿರ್ಬೋದು. ಬಟ್ ಆದರೆ ಅನ್ನಳಿಗೂ ಕೂಡ ಅದೇ ಒಂದು ಪರಿಸ್ಥಿತಿ ಇದೆ. ಅನ್ನಳನ್ನು ಪೆನಿನ್ನಳು ಕೂಡ ಬಹು ರೇಗಿಸಿ ಮಾತಾಡ್ತಿದ್ದಾರೆ. ಅದೇ ರೀತಿಯಾಗಿ ಒಂದು ವರ್ಷ ಎಲ್ಕಾನನ ಫ್ಯಾಮಿಲಿ ಮತ್ತೆ ಒಂದು ಶಿಲೋವಿಗೆ ದೇವರಿಗೆ ಯಜ್ಞವನ್ನು ಅರ್ಪಿಸಿ ಆರಾಧಿಸುವುದಕ್ಕೆ ಹೋದಾಗ ಆ ಒಂದು ದಿನ ಪೆನಿನ್ನಳು ಅನ್ನಳನ್ನು ತಿರುಗಿ ರೇಗಿಸುವುದನ್ನು ನಾವು ಕಾಣಬಹುದು. ಅವಳು ಚುಚ್ಚಿ ಮಾತನಾಡಿದಾಗ ಬಹಳವಾಗಿ ರೇಗಿಸಿದ್ದರಿಂದ ಅನ್ನಳಿಗೆ ಒಂದು ಬಹು ವೇದನೆ ಉಂಟಾಗುತ್ತದೆ, ತುಂಬ ನೋವಾಗುತ್ತದೆ. ಆವಾಗ ಅನ್ನಳು ಊಟವನ್ನು ಮಾಡದೆ ಕೂಡ ಅವಳು ಆ ಒಂದು ಸನ್ನಿಧಿಯಲ್ಲಿ ಸೇನಾಧೀಶ್ವರನಿಗೆ ಯಜ್ಞವನ್ನು ಅರ್ಪಿಸುವುದಕ್ಕೆ ಹೋದಾಗ ಊಟವನ್ನು ಮಾಡದೆ ಕೂಡ ಅವಳು ಕೂತಿರುವಾಗ ದುಃಖದಿಂದ ಕಣ್ಣೀರು ಸುರಿಸುತ್ತಿರುವಾಗ ಎಲ್ಕನನು ಅವಳನ್ನು ಸಮಾಧಾನ ಮಾಡುವುದನ್ನು ನಾವು ಕಾಣಬಹುದು. ಆದರೂ ಕೂಡ ಅನ್ನಳಿಗೆ ತುಂಬ ವೇದನೆ ಇದೆ, ಮನೋವೇದನೆ ಇದೆ. ಯಾಕಂದ್ರೆ ಎಲ್ಲರೂ ಅವಳನ್ನು ಚುಚ್ಚಿ ರೇಗಿಸಿ ಮಾತನಾಡ್ತಿದ್ದಾರೆ. ಬಟ್ ಅನ್ನಳು ಏನ್ ಮಾಡ್ಲು ಅಂದ್ರೆ ಆ ದಿನ ಒಂದು ದೇವರ ಒಂದು ಆಲಯದ ಮಂದಿರ ದ್ವಾರದಲ್ಲಿ ನಾವು ಹೋಗೋದನ್ನು ನಾವು ಕಾಣಬಹುದಾಗಿದೆ. ನಾವು 10ನೇ ವಚನದಲ್ಲಿ ನಾವು ನೋಡುವಾಗ, 9ನೇ ವಚನ 10ನೇ ವಚನದಲ್ಲಿ ನಾವು ನೋಡುವಾಗ, ಹನ್ನಳು ಎದ್ದು ಯಾಜಕನಾದ ಎಲಿಯು ಯೆಹೋವನ ಮಂದಿರ ದ್ವಾರದ ನಿಲುವು ಪಟ್ಟಿಗಳ ಬಳಿಯಲ್ಲಿ ಒಂದು ಪೀಠದ ಮೇಲೆ ಕೂತಿರುವಾಗ ಹೋಗಿ ಬಹು ದುಃಖದಿಂದ ಕಣ್ಣೀರು ಸುರಿಸುತ್ತಾ ಯೆಹೋವನನ್ನು ಪ್ರಾರ್ಥಿಸುವುದನ್ನು ನಾವು ಕಾಣಬಹುದು. ಯಾವಾಗ ಅವಳಿಗೆ ತುಂಬ ವೇದನೆ ಉಂಟಾಗುತ್ತದೋ, ನೋವು ಉಂಟಾಗುತ್ತದೋ, ಆವಾಗ ಹನ್ನಳು ದೇವರ ಆಲಯದಲ್ಲಿ ಬರುವುದನ್ನು ನಾವು ಕಾಣ್ತಾ ಇದ್ದೀವಿ. ಯೆಹೋವನ ಸನ್ನಿಧಿಯಲ್ಲಿ ಬಂದ್ರೆ ಅವಳು ಸುಮ್ಮನೆ ಆಗ್ಲಿಲ್ಲ, ಬಹು ವೇದನೆಯಿಂದ ಕಣ್ಣೀರು ಸುರಿಸಿ ದೇವರನ್ನು ಪ್ರಾರ್ಥಿಸ್ತಿದ್ದಾಳೆ. ನಾವು 11ನೇ ವಚನ ನೋಡುವಾಗ ಅವಳು ಯಾವ ರೀತಿ ಪ್ರಾರ್ಥನೆ ಮಾಡಿದಾಳೆ ಅಂತ ನಾವು ಕಾಣಬಹುದಾಗಿದೆ. ಅವಳು ಪ್ರಾರ್ಥನೆ ಮಾಡ್ತಿದ್ದಾಳೆ 11ನೇ ವಚನದಲ್ಲಿ, ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ದಾಸಿಯ ದುಃಖವನ್ನು ಪರಾಂಬರಿಸು, ನನ್ನನ್ನು ತಿರಸ್ಕರಿಸದೆ ಕನಿಕರ ಬಿಟ್ಟು ನನಗೊಬ್ಬ ಮಗನನ್ನು ಕೊಡಬೇಕು. ಅವನು ಜೀವದಿಂದಿರುವ ತನಕ ನಿನ್ನವನಾಗೇ ಇರುವ ಹಾಗೆ ನಿನಗೆ ಪ್ರತಿಷ್ಠಿಸಿಕೊಡುವೆನು, ಅವನ ತಲೆಯ ಮೇಲೆ ಕ್ಷೌರಕತ್ತಿಯನ್ನು ಬರಗೊಡುವುದಿಲ್ಲ ಎಂದು ಪ್ರಾರ್ಥಿಸಿ ಅರಕೆ ಮಾಡಿಕೊಂಡು. ಯಾವಾಗ ಅವಳಿಗೆ ಬಹು ವೇದನೆ ಉಂಟಾಗುತ್ತದೋ, ದುಃಖ ಉಂಟಾಗುತ್ತದೋ, ದೇವರ ಮಂದಿರದಲ್ಲಿ ಒಂದು ದುಃಖದಿಂದ ಕಣ್ಣೀರು ಸುರಿಸುತ್ತಾ ದೇವರಿಗೆ ಪ್ರಾರ್ಥನೆ ಮಾಡುತ್ತೇನೆ, ನಿನ್ನ ದಾಸಿಯ ದುಃಖವನ್ನು ಪರಾಂಬರಿಸು, ನಿನ್ನ ದಾಸಿಯ ಮೇಲೆ ಒಂದು ಕನಿಕರ ಪಟ್ಟು ಒಂದು ಮಗನನ್ನು ಅವನು ನನಗೆ ಅನುಗ್ರಹಿಸುವಂತ ಅವಳು ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾಳೆ. ಅವಳು ಪ್ರಾರ್ಥನೆ ಮಾಡುವುದರ ಜೊತೆ ಅವಳು ಅರಿಕೆ ಮಾಡುವುದನ್ನು ನಾವು ಕಾಣಬಹುದಾಗಿದೆ. ಅವಳು ಹೇಳ್ತಾಳೆ, ನೀನು ನನಗೆ ಒಂದು ಮಗನನ್ನು ಅನುಗ್ರಹಿಸಿದರೆ ಅವನು ಜೀವದಿಂದ ಇರುವ ತನಕ ಅವನ ಮೇಲೆ ಯಾವ ಕ್ಷೌರ ಕತ್ತಿ ಬರಗೊಡದೆ ನಾನು ನಿನಗೋಸ್ಕರ ಅವನನ್ನು ಪ್ರತಿಷ್ಠಿಸಿ ಕೊಡುವೆನು ಎಂದು ದೇವರ ಸಮ್ಮುಖದಲ್ಲಿ ಆರೈಕೆ ಮಾಡಿದ್ಲು. ಅವಳು ಯಾವ ರೀತಿ ಪ್ರಾರ್ಥನೆ ಮಾಡಿದಳು ಅಂತ ನಾವು ನೋಡೋದಾದ್ರೆ 13ನೇ ವಚನ ಹೇಳುತ್ತೆ, ಆಕೆ ಹೃದಯದಲ್ಲಿ ಪ್ರಾರ್ಥಿಸುತ್ತಿದ್ದರಿಂದ ತುಟಿಗಳು ಮಾತ್ರ ಅಲ್ಲಾಡುತ್ತಿದ್ದವು, ಶಬ್ದ ಕೇಳಿಸಲಿಲ್ಲ. ಎಷ್ಟೋ ಸಮಯ ನಮಗೂ ಕೂಡ ವೇದನೆ ಆಗಿದಾಗ, ಬಹು ದುಃಖ ಆದಾಗ, ಬಹು ನೋವು ಉಂಟಾದಾಗ ನಾವು ಮಾತನಾಡುವಾಗ ನಮ್ಮ ಶಬ್ದ ನಮಗೆ ಕೇಳಿಸುವುದಿಲ್ಲ. ಅದೇ ರೀತಿ ಅವಳು ಪ್ರಾರ್ಥನೆ ಮಾಡುವಾಗ ಅವಳು ಹೃದಯದಲ್ಲಿ ಪ್ರಾರ್ಥಿಸ್ತಿದ್ದಾಳೆ. ಅವಳು ಪ್ರಾರ್ಥನೆ ಮಾಡ್ತಿರುವಾಗ ತುಟಿಗಳು ಮಾತ್ರ ಅಲ್ಲಾಡ್ತಿದೆ, ಬಟ್ ಆದರೆ ಅವಳ ಶಬ್ದ ಕೇಳಿಸ್ತಿಲ್ಲ. ಅವಳು ಬಹು ವೇದನೆಯಿಂದ ದೇವರ ಸಮ್ಮುಖದಲ್ಲಿ ತನ್ನ ಹೃದಯದಲ್ಲಿ ದೇವರಿಗೆ ಮೊರೆ ಇಡುವುದನ್ನು ನಾವು ಕಾಣ್ತೀವಿ. ನಾವು ಅದೇ ರೀತಿ 17ನೇ ವಚನವನ್ನು ನಾವು ನೋಡೋದಾದ್ರೆ, ಆಗ ಒಂದು ಯಾಜಕನು, ಎಲಿಯನಾದ ಯಾಜಕನು ಅವಳನ್ನು ನೋಡಿ ಅವಳು ಎಲಿಯ ಹತ್ರ ಅವಳ ಕಷ್ಟವನ್ನು ಹೇಳಿಕೊಂಡಾಗ ಅವನು ಹೇಳ್ತಾನೆ, ಆಗ ಎಲಿಯು ಆಕೆಗೆ ಸಮಾಧಾನದಿಂದ ಹೋಗು, ಇಸ್ರಾಯೇಲ್ ದೇವರು ನಿನ್ನ ಪ್ರಾರ್ಥನೆಯನ್ನು ನೆರವೇರಿಸಲಿ ಎಂದು ಅವಳನ್ನು ಕುರಿತು ಎಲಿಯನು ಹೇಳುವುದನ್ನು ನಾವು ಕಾಣಬಹುದಾಗಿದೆ. ಪ್ರೀತಿ ದೇವರ ಮಕ್ಕಳೇ, ಯಾವಾಗ ದೇವರ ಸಮ್ಮುಖದಲ್ಲಿ ಬಂದು ಪ್ರಾರ್ಥಿಸಿದ್ಲು, ಅರಿಕೆ ಮಾಡಿದ್ಲು, ದೇವರ ಸೇವಕರು ಕೂಡ ಅವಳ ಹೃದಯದಲ್ಲಿ ಮಾತನಾಡಿದರು. ಅವರ ಸಂಗಡ ದೇವರ ಸೇವಕರು ಕೂಡ ಮಾತನಾಡುವುದನ್ನು ನಾವು ಕಾಣ್ತೀವಿ. ನೀನ್ ಸಮಾಧಾನದಿಂದ ಹೋಗು, ದೇವರು ನಿನ್ನ ಪ್ರಾರ್ಥನೆಯನ್ನು ನೆರವೇರಿಸುವನು ಎಂದು ಹೇಳಿದಾಗ ಅವರು ಸಮಾಧಾನದಿಂದ ಪ್ರಾರ್ಥನೆ ಮುಗಿಸಿ ಮನೆಗೆ ಹೋಗುವುದನ್ನು ನಾವು ಕಾಣಬಹುದು. ನಾವು 19ನೇ ವಚನ ಬಿ ಭಾಗದಲ್ಲಿ ನಾವು ನೋಡುವಾಗ, ಆಕೆ ಯೆಹೋವನ ಅನುಗ್ರಹದಿಂದ ಗರ್ಭಿಣಿಯಾಗಿ ದಿನ ತುಂಬಿದ ಮೇಲೆ ಒಬ್ಬ ಮಗನನ್ನು ಹೆತ್ತಳು. ಯೆಹೋವನನ್ನು ಬೇಡಿ ಪಡಕೊಂಡೆನೆಂದು ಹೇಳಿ ಆ ಮಗನಿಗೆ ಸಾಮುವೇಲನೆಂದು ಹೆಸರಿಟ್ಟಳು. ಯಾವಾಗ ದೇವರ ಸಮ್ಮುಖದಲ್ಲಿ ಅವಳು ಬಂದು ಪ್ರಾರ್ಥನೆ ಮಾಡಿದ್ಲು, ದೇವರು ಅವಳನ್ನು ಆಶೀರ್ವದಿಸಿದನು. ಅವನ ಪ್ರಾರ್ಥನೆಯನ್ನು ಕೇಳಿ ಅವನ ಬಂಜೆತನವನ್ನು ನೀಗಿಸಿ ದೇವರು ಅವನಿಗೆ ಒಂದು ಪುತ್ರ ಸಂತಾನವನ್ನು ಕೊಡುವಂಥದ್ದನ್ನು ನಾವು ನೋಡಬಹುದಾಗಿದೆ. ಅವಳು ಪ್ರಾರ್ಥನೆ ಮಾಡಿ ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡಿ ಪಡೆದುಕೊಂಡೇನೆಂದು ಹೇಳಿ ಆ ಒಂದು ಮಗುವಿಗೆ ಸಾಮುವೇಲ್ ಎಂದು ಹೆಸರಿಡುವುದನ್ನು ನಾವು ಕಾಣಬಹುದಾಗಿದೆ. ಪ್ರೀತಿ ದೇವರ ಮಕ್ಕಳೇ, ನಾವು ಕೂಡ ಯೆಹೋವನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುವಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಕೂಡ ಕೇಳಿ ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುವಂತವನಾಗಿದ್ದಾನೆ. ಅವಳು ಆ ಮಗು ಹುಟ್ಟಿದ ಮೇಲೆ ಅವಳು ಸುಮ್ಮನಾಗ್ಲಿಲ್ಲ. ಪ್ರೀತಿಯ ದೇವರ ಮಕ್ಕಳೇ, ಹೇಗೆ ತಾನು ಅರಿಕೆ ಮಾಡಿಕೊಂಡಿದ್ಲೋ ಅದೇ ರೀತಿಯಾಗಿ 27ನೇ ವಚನದಲ್ಲಿ 28ನೇ ವಚನದಲ್ಲಿ ನಾವು ಧ್ಯಾನಿಸುವುದಾದರೆ, ಆತನು ನನ್ನ ಪ್ರಾರ್ಥನೆಯ ಫಲವಾಗಿ ಅನುಗ್ರಹಿಸಿದ ಮಗನು ಇವನೇ, ನಾನು ಇವನನ್ನು ಯೆಹೋವನಿಗೆ ಒಪ್ಪಿಸಿಬಿಟ್ಟಿದ್ದೇನೆ, ಇವನು ಜೀವದಿಂದಿರುವ ತನಕ ಆತನಿಗೆ ಪ್ರತಿಷ್ಠಿತನಾಗಿರುವನು ಎಂದು ಹೇಳಿದಳು. ಆಮೇಲೆ ಅವರು ಯೆಹೋವನಿಗೆ ನಮಸ್ಕರಿಸಿದರು. ಆಮೇನ್. ನಾವು ಕೂಡ ಕೆಲವೊಂದು ಸತಿ ಅರಿಕೆ ಮಾಡ್ತೀವಿ, ಬಟ್ ನಾವು ದೇವ್ರ ಸಮ್ಮುಖದಲ್ಲಿ ನಾವು ಕೆಲವೊಂದು ಸತಿ ಎಷ್ಟೋ ಸರಿ ನಾವು ಮಾಡಿದ ಅರಿಕೆಗಳನ್ನು ತೀರಿಸಲಿಲ್ಲ. ಆದರೆ ಹನ್ನಳ ಹಾಗೆ ಮಾಡಲಿಲ್ಲ. ಯಾವ ರೀತಿ ಅವಳು ದೇವರಿಗೆ ಯಾವ ರೀತಿ ಅವಳು ಪ್ರತಿಷ್ಠಿಸುತ್ತೇನೆ ಎಂದು ಅರಿಕೆ ಮಾಡಿದಳೋ ಅದೇ ರೀತಿ ಆ ಒಂದು ಸಾಮುವೇಲನನ್ನು ಮತ್ತೆ ಶಿಲೋವಿಗೆ ಯೆಹೋವನ ಮಂದಿರ ದ್ವಾರದಲ್ಲಿ ಕರೆದುಕೊಂಡು ಬಂದು ಎಲಿಯ ಹತ್ರ ಅವಳು ತನ್ನ ಒಂದು ಅರಿಕೆ ಸಲ್ಲಿಸಿದ ಪ್ರಕಾರ ತನ್ನ ಮಗನನ್ನು ಒಪ್ಪಿಸಿಕೊಡುವುದನ್ನು, ಪ್ರತಿಷ್ಠಿಸುವುದನ್ನು ನಾವು ಕಾಣಬಹುದಾಗಿದೆ. ಹನ್ನಳು ಹಿಂಜರಿಯಲಿಲ್ಲ ಪ್ರೀತಿ ದೇವ್ರ ಮಕ್ಕಳು. ಒಬ್ಬನೇ ಮಗ, ಎಷ್ಟು ವರ್ಷ ಆದ್ಮೇಲೆ ಎಷ್ಟೋ ನಿಂದೆಯನ್ನು ಸಹಿಸಿಕೊಂಡು, ಎಷ್ಟೋ ಅವಮಾನವನ್ನು ದುಃಖವನ್ನು ಸಹಿಸಿಕೊಂಡು ಅವಳು ಎಷ್ಟೋ ವರ್ಷ ತಾನು ಕಣ್ಣೀರಿನಿಂದ ಪ್ರಾರ್ಥಿಸಿದ ಫಲ ಒಂದು ಸಾಮುವೇಲನಾಗಿದ್ದಾನೆ. ಆ ಸಾಮುವೇಲನು ಅವಳಿಗೆ ಸಾಮುವೇಲನು ಹುಟ್ಟಿದ ಮೇಲೆ ಅವಳು ಯೋಚನೆ ಮಾಡಲಿಲ್ಲ, ನಾನು ಅರಿಕೆ ಮಾಡಿಬಿಟ್ಟಿದ್ದೀನಲ್ಲ, ನಾನು ಯೆಹೋವನ ಸನ್ನಿಧಿಯಲ್ಲಿ ಕೊಡ್ಬೇಕಲ್ಲ ಅಂತ ಯೋಚನೆ ಮಾಡಲಿಲ್ಲ. ಅವನು ಯಾವಾಗ ಅವನು ಸ್ವಲ್ಪ ಒಂದು ಊಟವನ್ನು ತಿನ್ನುವ ಒಂದು ವಯಸ್ಸಿಗೆ ಬರುತ್ತಾನ, ಆ ಒಂದು ಸಮಯದಲ್ಲಿ ಒಂದು ಚಿಕ್ಕ ವಯಸ್ಸಿನಲ್ಲೇ ಸಾಮುವೇಲನನ್ನು ಯೆಹೋವನ ಸನ್ನಿಧಿಯಲ್ಲಿ ಬಂದು ಪ್ರತಿಷ್ಠಿಸುವುದನ್ನು ನಾವು ಕಾಣ್ತಿದ್ವಿ. ಅವಳು ಮಾಡಿದಂಥ ಅರಿಕೆಯನ್ನು ತೀರಿಸುವುದನ್ನು ನಾವು ಕಾಣ್ತಾ ಇದ್ದೀವಿ. ಈ ದಿನಮಾನಗಳಲ್ಲಿಯೂ ಕೂಡ ನಾವು ಕೂಡ ಎಷ್ಟೋ ಸಮಯ ನಾವು ಕಣ್ಣೀರಿನಿಂದ ವೇದನೆಯಿಂದ ಇದ್ದೀವಿ. ಎಷ್ಟೋ ಸಮಯ ನಾವು ಜಾಬ್ಗಳ ವಿಷಯದಲ್ಲಾಗಿರ್ಬೋದು, ಎಷ್ಟೋ ಸಮಯ ಮದುವೆ ವಿಷಯದಲ್ಲಾಗಿರ್ಬೋದು, ಎಷ್ಟೋ ಸಮಯ ಮದುವೆ ಆದಮೇಲೆ ಎಷ್ಟೋ ವರ್ಷ ಆದರೂ ಮಕ್ಕಳಾಗಿಲ್ಲ ಎಂದು ವಿಷಯದಲ್ಲಿ ಆಗಿರ್ಬೋದು, ಅನೇಕ ವಿಷಯ ಅನಾರೋಗ್ಯದ ವಿಷಯದಲ್ಲಾಗಿರ್ಬೋದು, ಎಷ್ಟೋ ಸಮಯ ಎಷ್ಟೋ ವಿಷಯಗಳಿಂದ ನಾವು ಬೇಸತ್ತು ನಾವು ದೇವರ ಸಮ್ಮುಖದಲ್ಲಿ ನೋವಿನಿಂದ ನಾವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸುವವರಾಗಿದ್ದೇವೆ. ನಾವು ಈ ದಿನ ನಾವು ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಹೇಗೆ ಅನ್ನಳು ಒಂದು ನೋವಿನಿಂದ, ವೇದನೆಯಿಂದ, ಕಣ್ಣೀರಿನಿಂದ ಯೆಹೋವನ ಸನ್ನಿಧಿಯಲ್ಲಿ ಬಂದು ಪ್ರಾರ್ಥಿಸುವಾಗ ಹೇಗೆ ಅವಳ ಪ್ರಾರ್ಥನೆಗೆ ದೇವರು ಉತ್ತರ ಕೊಟ್ಟರೋ, ಅದೇ ರೀತಿ ದೇವರು ನಮ್ಮ ಪ್ರಾರ್ಥನೆಗೂ ಕೂಡ ಉತ್ತರ ಕೊಡುವವನಾಗಿದ್ದಾನೆ. ದೇವರು ಈ ವಾಕ್ಯದ ಮುಖಾಂತರ ನಿಮ್ಮನ್ನು ಆಶೀರ್ವದಿಸಲಿ. ನಾವೆಲ್ಲರೂ ಕಣ್ಣುಗಳನ್ನು ಮುಚ್ಚಿಕೊಂಡವರಾಗಿ ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೇ, ಪರಿಶುದ್ಧನೇ, ಮಹೋನ್ನತನಾದ ದೇವರೇ, ಕೃಪೆಯಲ್ಲಿ ಐಶ್ವರ್ಯನಾದ ದೇವರೇ, ಸರ್ವಶಕ್ತನೇ, ಸರ್ವಾಪ್ತಿ ಸ್ತೋತ್ರಗಳು ರಾಜ. ಏಸಪ್ಪ, ಈ ಒಂದು ಒಳ್ಳೆ ಸಮಯದಲ್ಲಿ ರಾಜ, ಯಾರೆಲ್ಲ ಈ ಯೂಟ್ಯೂಬ್ ಚಾನಲಲ್ಲಿ ಈ ವಾಕ್ಯವನ್ನು ವೀಕ್ಷಿಸುತ್ತಿದ್ದಾರೆ ರಾಜ, ಎಷ್ಟೋ ಜನರ ಅನೇಕ ಕಷ್ಟಗಳನ್ನು, ಅನೇಕ ನಿಂದನೆಗಳನ್ನು, ಅನೇಕ ಅಪವಾದಗಳನ್ನು ಏಸಪ್ಪ ಒಂದು ಅನುಭವಿಸಿ ರಾಜ. ಏಸಪ್ಪ, ಈ ಒಂದೊಳ್ಳೆ ಸಮಯದಲ್ಲಿ ರಾಜ, ಎಷ್ಟೋ ಜನರು ನೋವಿನಲ್ಲಿ ವೇದನೆಯಿಂದ ಇದ್ದಾರೆ ರಾಜ. ಆದರೆ ಈ ಸಮಯದಲ್ಲಿ ಯಾರೆಲ್ಲ ನಿನ್ನ ಸಮ್ಮುಖದಲ್ಲಿ ಅನ್ನಳು ಹೇಗೆ ನಿನ್ನ ಒಂದು ಮಂದಿರ ದ್ವಾರದಲ್ಲಿ ಬಂದು ತನ್ನನ್ನು ತಾನು ಒಪ್ಪಿಸಿಕೊಟ್ಟು ಕಣ್ಣೀರಿನಿಂದ ಪ್ರಾರ್ಥಿಸಿದಳು, ಅದೇ ರೀತಿ ಅನ್ನಳ ರೀತಿಯಲ್ಲಿ ರಾಜ ವೇದನೆಯಿಂದಿರುವವರು ರಾಜ, ಈ ದಿನ ನಿನ್ನ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡುವಾಗ ಅನ್ನಳ ಪ್ರಾರ್ಥನೆಯನ್ನು ಕೇಳಿ ಅವಳನ್ನು ಆಶೀರ್ವದಿಸಿ ಅವಳಿಗೆ ಮಗನನ್ನು ಕೊಟ್ಟಂತ ದೇವರು, ಅವಳ ಪ್ರಾರ್ಥನೆಗೆ ಉತ್ತರವನ್ನು ಕೊಟ್ಟಂತ ದೇವರು ನೀನಾಗಿರುವುದಕ್ಕಾಗಿ ಸ್ತೋತ್ರಪ್ಪ. ಅದೇ ರೀತಿ ಈ ದಿನ ಪ್ರಾರ್ಥಿಸುವವರಿಗೆ ಪ್ರಾರ್ಥನೆಗೆ ನೀನು ತಾನೇ ಅತಿ ಬೇಗನೆ ಉತ್ತರವನ್ನು ಕೊಡಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಿದ್ದೇವೆ ರಾಜ. ವಾಕ್ಯವನ್ನು ಕೇಳುವುದು ಮಾತ್ರ ಅಲ್ಲ ರಾಜ, ಅದನ್ನು ಕೈಗೊಂಡು ನಡೆಯುವಂತೆ ನೀನು ತಾನೇ ಸಹಾಯ ಮಾಡು ರಾಜ. ಏಸಪ್ಪ, ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರನ್ನು ನೀನು ತಾನೇ ಆಶೀರ್ವದಿಸು, ಉಪಯೋಗಿಸು, ಬಲಪಡಿಸು ರಾಜ. ಹಾಗೆ ಮಾಡಿದ್ಕಾಗಿ ಸ್ತೋತ್ರ. ನಜರೇತಿನ ಯೇಸು ಕ್ರಿಸ್ತನ ಮುದ್ದಾದ ನಾಮದಲ್ಲಿ ಬೇಡಿ ಪಡೆದಿರುವ ಸ್ವರ್ಗೀಯ ತಂದೆ, ಆಮೇನ್, ಆಮೇನ್.